ಒಂದು, ಅಂಗೈನಲ್ಲಿ. ಅಂಗೈನಲ್ಲಿ ಅಂದರೆ ಚೆನ್ನಾಗಿ ತಿಳಿದಿರುವುದು. ಎರಡು, ಅಂಗೈನಲ್ಲಿ ಜೀವ ಹಿಡಿದುಕೊಂಡು ಅಂದರೆ ಬಹಳ ಭಯ ಹಾಗೂ ಎಚ್ಚರಿಕೆಗಳಿಂದ ಕೂಡಿ. ಮೂರು, ಅಗ್ರತಾಂಬೂಲ ಅಂದರೆ ಮೊದಲ ಮರ್ಯಾದೆ. ನಾಲ್ಕು, ಅಗ್ರಪೀಠ ಅಂದರೆ ಮುಖ್ಯ ಸ್ಥಾನ. ಐದು, ಅಜ್ಜನ ಕಾಲದ್ದು ಅಂದರೆ ಬಹಳ ಹಳೆಯದು. ಆರು, ಅಜ್ಜಿ ಕಥೆ, ಕಟ್ಟು ಕಥೆ. ಏಳು, ಅಟ್ಟಕ್ಕೇರಿಸಿ, ಹೊಗಳಿ ಉಬ್ಬಿಸು. ಎಂಟು, ಅಡಕೆಲೆ ಕೊಡು, ಬೀಳ್ಕೊಡು. ಒಂಬತ್ತು, ಅಡ್ಡದಾರಿ ಹಿಡಿ, ಕೆಟ್ಟ ಚಾಳಿಯಲ್ಲಿ ತೊಡಗು. ಹತ್ತು, ಅನ್ನ ಕಿತ್ತುಕೋ, ಜೀವನ ಮಾರ್ಗ ಹಾಳು ಮಾಡು. ಹನ್ನೊಂದು, ಅನ್ನದ ದಾರಿ, ಬದುಕುವ ಮಾರ್ಗ. ಹನ್ನೆರಡು, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ, ಬಹಳ ಅಪರೂಪವಾಗಿ. ಹದಿಮೂರು, ಅರೆದು ಕುಡಿಸು, ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡು. ಹದಿನಾಲ್ಕು, ಅಳಲೆಕಾಯಿ ಪಂಡಿತ, ನಕಲಿ ವೈದ್ಯ. ಹದಿನೈದು, ಅಳೆದು ಸುರಿಸು, ಹಿಂದೆ ಮುಂದೆ ಯೋಚಿಸು. ಹದಿನಾರು, ಆಕಾಶಕ್ಕೆ ಏಣಿ ಇಡು, ಅಸಾಧ್ಯವಾದ ಕೆಲಸಕ್ಕೆ ಕೈ ಹಾಕು. ಹದಿನೇಳು, ಆಕಾಶಕ್ಕೆ ಹಾರು ಅಂದರೆ ಅತ್ಯಾನಂದ ಪಡು. ಹದಿನೆಂಟು, ಆಕಾಶಕ್ಕೇರು ಅಂದರೆ ಹೆಚ್ಚಿನ ಆನಂದ ಪಡು ಅಥವಾ ಜಂಬ ಮಾಡು. ಹತ್ತೊಂಬತ್ತು, ಆಟ ನಡೆ ಅಂದರೆ ಪ್ರಭಾವ ಬೀರು. ಇಪ್ಪತ್ತು, ಆಹುತಿಯಾಗಿ ಅಂದರೆ ಬಲಿಯಾಗು. ಇಪ್ಪತ್ತೊಂದು, ಇಂದ್ರಚಂದ್ರ ಅನ್ನು ಅಂದರೆ ಅತಿಯಾಗಿ ಹೊಗಳು. ಇಪ್ಪತ್ತೆರಡು, ಇಕ್ಕಳ ಹಾಕು ಅಂದರೆ ಒತ್ತಾಯದ ಪ್ರಚೋದನೆ ಮಾಡು. ಇಪ್ಪತ್ತ್ಮೂರು, ಇಂತಿಶ್ರೀ ಅಂದರೆ ಮುಕ್ತಾಯ ಅಥವಾ ಕೊನೆ. ಇಪ್ಪತ್ತ್ನಾಲ್ಕು, ಉತ್ಸವ ಮೂರ್ತಿ ಅಂದರೆ ಚೆಲುವ. ಇಪ್ಪತ್ತೈದು, ಉಪ್ಪಿಡು ಅಂದರೆ ಅನ್ನ ಹಾಕು ಅಥವಾ ಕಾಪಾಡು.
ಇಪ್ಪತ್ತಾರು ಉಪ್ಪಿನ ಹುಳಿಯಿಲ್ಲ ಅಂದರೆ ಸ್ವಾರಸ್ಯವಿಲ್ಲದ್ದು. ಇಪ್ಪತ್ತೇಳು ಉಪ್ಪು ಖಾರ ಹಚ್ಚು ಅಂದರೆ ಇಲ್ಲದ್ದನ್ನು ಸೇರಿಸು. ಇಪ್ಪತ್ತೆಂಟು ಉರಿದು ಬೀಳು ಅಂದರೆ ಬಹಳ ರೇಗು. ಇಪ್ಪತ್ತೊಂಬತ್ತು ಉರಿ ಹೊತ್ತಿಸು ಅಂದರೆ ತುಂಬ ರೇಗಿಸು. ಮೂವತ್ತು ಎಂಜಲು ಕೈಯಲ್ಲಿ ಕಾಗೆ ಓಡಿಸುವವ ಅಂದರೆ ಜಿಪುಣ. ಮೂವತ್ತೊಂದು ಎಕ್ಕ ಹುಟ್ಟಿ ಹೋಗು ಅಂದರೆ ಹಾಳಾಗು. ಮೂವತ್ತೆರಡು ಎಡವಿದ ಕಡ್ಡಿ ಎತ್ತದಿರು ಅಂದರೆ ಸೋಮಾರಿಯಾಗು. ಮೂವತ್ತ್ಮೂರು ಎತ್ತಂಗಡಿಯಾಗು ಅಂದರೆ ವರ್ಗವಾಗು. ಮೂವತ್ತ್ನಾಲ್ಕು ಎತ್ತಿದ ಕೈ ಅಂದರೆ ಪ್ರವೀಣ. ಮೂವತ್ತೈದು ಎತ್ತಿದವರ ಕೈಗೂಸು ಅಂದರೆ ಸ್ವಬುದ್ಧಿ ಇಲ್ಲದವ. ಮೂವತ್ತಾರು ಎದುರು ಹಾಕಿಕೊಳ್ಳು ಅಂದರೆ ವಿರೋಧ ಕಟ್ಟಿಕೊಳ್ಳು. ಮೂವತ್ತೇಳು ಎದೆಗಟ್ಟಿ ಮಾಡಿಕೊಳ್ಳು ಅಂದರೆ ಧೈರ್ಯ ತಂದುಕೊಳ್ಳು. ಮೂವತ್ತೆಂಟು ಎದೆ ತಟ್ಟಿ ಹೇಳು ಅಂದರೆ ಧೈರ್ಯದಿಂದ ಹೇಳು. ಮೂವತ್ತೊಂಬತ್ತು ಎದೆ ಭಾರವಾಗು ಅಂದರೆ ದುಃಖವಾಗು. ನಲವತ್ತು ಎದೆ ಮಾಡು ಅಂದರೆ ಸಾಹಸ ಮಾಡು. ನಲವತ್ತೊಂದು ಎದೆ ಮೇಲೆ ಕೈ ಇಟ್ಟು ಹೇಳು ಅಂದರೆ ಪ್ರಮಾಣ ಮಾಡಿ ಹೇಳು. ನಲವತ್ತೆರಡು ಎಮ್ಮೆ ತಮ್ಮಣ್ಣ ಅಂದರೆ ಮಂದಬುದ್ಧಿಯವ. ನಲವತ್ತ್ಮೂರು ಎಳ್ಳು ನೀರು ಬಿಡು ಅಂದರೆ ಕೈ ಬಿಡು. ನಲವತ್ತ್ನಾಲ್ಕು ಒಡಕು ಹಣೆಯವ ಅಂದರೆ ದುರದೃಷ್ಟವಂತ. ಒಗ್ಗರಣೆ ಹಾಕು ಅಂದರೆ ಇಲ್ಲದಿರುವುದನ್ನು ಬೆರೆಸಿ ಹೇಳು. ನಲವತ್ತಾರು ಒಣಜಂಬ ಅಂದರೆ ವ್ಯರ್ಥ ಅಹಂಕಾರ. ನಲವತ್ತೇಳು ಓಬಿರಾಯನ ಕಾಲ ಬಹಳ ಪ್ರಾಚೀನ ಕಾಲ. ನಲವತ್ತೆಂಟು ಓ ನಾಮ ಪ್ರಾರಂಭದ ಪಾಠ. ನಲವತ್ತೊಂಬತ್ತು ಓಗೊಡು ಅಂದರೆ ಒಪ್ಪಿಗೆ ಸೂಚಿಸು. ಐವತ್ತು ಓಂ ಪ್ರಥಮ ಅಂದರೆ ಮೊತ್ತ ಮೊದಲು. ಒಂದು ಕಂಕಣಬದ್ಧನಾಗು ಅಂದರೆ ಸಂಕಲ್ಪ ಮಾಡು. ಎರಡು ಕಂತೆ ಪುರಾಣ ಅಂದರೆ ಯಾರಿಗೂ ಬೇಡವಾದ ಹಳೆಯ ವಿಚಾರ. ಮೂರು ಕಟ್ಟುಕಥೆ ಅಂದರೆ ಸುಳ್ಳು ಮಾತು. ನಾಲ್ಕು ಕಟ್ಟೆ ಪುರಾಣ ಅಂದರೆ ಕಾಡು ಹರಟೆ ಅಥವಾ ವ್ಯರ್ಥ ಚರ್ಚೆ. ಐದು ಕಡಿದು ತೋರಣ ಕಟ್ಟು ಅಂದರೆ ಶಿಕ್ಷಿಸು.
ಆರು, ಕಡಿವಾಣ ಹಾಕು ಅಂದರೆ ಹತೋಟಿಯಲ್ಲಿಡು. ಏಳು, ಕಣಕ್ಕೆ ಇಳಿ, ಇದರ ಅರ್ಥ ಹೋರಾಟಕ್ಕೆ ತೊಡಗು. ಎಂಟು, ಕಣ್ಣಾಡಿಸು ಅಂದರೆ ಸ್ಥೂಲವಾಗಿ ಪರಿಶೀಲಿಸು. ಒಂಬತ್ತು, ಕಣ್ಣಿಗೆ ಮಣ್ಣೆರಚು ಅಂದರೆ ಮೋಸ ಮಾಡು. ಹತ್ತು, ಕಣ್ಣಿಗೆ ಹೊಡೆ ಅಂದರೆ ಸ್ಪಷ್ಟವಾಗಿ ಕಾಣಿಸಿಕೊಳ್ಳು. ಕಣ್ಣಿನಲ್ಲಿ ಎಣ್ಣೆ ಹಾಕಿ ನೋಡು ಅಂದರೆ ಜಾಗರೂಕತೆಯಿಂದ ಹುಡುಕು ಅಥವಾ ಸೂಕ್ಷ್ಮವಾಗಿ ಪರಿಶೀಲಿಸು. ಹನ್ನೆರಡು, ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡು ಅಂದರೆ ಬಹಳ ಎಚ್ಚರಿಕೆಯಿಂದ ನೋಡು. ಹದಿಮೂರು, ಕಣ್ಣಿನಲ್ಲಿ ರಕ್ತ ಬರು ಅಂದರೆ ಬಹಳ ಯಾತನೆಯಾಗು. ಹದಿನಾಲ್ಕು, ಕಣ್ಣಿನಿಂದ ಕೆಂಡಕಾರು ಅಂದರೆ ಬಹಳ ಸಿಟ್ಟಾಗು. ಹದಿನೈದು, ಕಣ್ಣು ಕಣ್ಣು ಬಿಡು ಅಂದರೆ ಮಿಡುಕಾಡು ಅಥವಾ ಪರದಾಡು. ಹದಿನಾರು, ಕಣ್ಣು ಕೆಂಪಾಗು ಅಂದರೆ ಕೋಪ ಉಂಟಾಗು. ಹದಿನೇಳು, ಕಣ್ಣು ತಪ್ಪಿಸು ಅಂದರೆ ಮರೆಯಾಗು. ಹದಿನೆಂಟು, ಕಣ್ಣು ತಾಗು ಅಂದರೆ ದೃಷ್ಟಿಯಾಗು. ಹತ್ತೊಂಬತ್ತು, ಕಣ್ಣು ತಿರುಗು ಅಂದರೆ ಗಮನಹರಿ. ಇಪ್ಪತ್ತು, ಕಣ್ಣು ಬಿಡು ಅಂದರೆ ಹುಟ್ಟು ಅಥವಾ ಹಯತೋರಿಸು. ಇಪ್ಪತ್ತೊಂದು, ಕಣ್ಣು ಮುಚ್ಚಿ ಅಂದರೆ ಹಿಂದೆ ಮುಂದೆ ನೋಡದೆ. ಇಪ್ಪತ್ತೆರಡು, ಕಣ್ಣುರಿ ಅಂದರೆ ಅಸೂಯೆ ಅಥವಾ ಹೊಟ್ಟೆ ಕಿಚ್ಚು. ಇಪ್ಪತ್ತ್ಮೂರು, ಕಣ್ಣೊರೆಸು ಅಂದರೆ ಸಮಾಧಾನ ಮಾಡು. ಇಪ್ಪತ್ನಾಲ್ಕು, ಕತ್ತರಿ ಹಾಕು ಅಂದರೆ ಕದಿ ಕಿತ್ತುಕೋ. ಇಪ್ಪತ್ತೈದು, ಕತ್ತೆ ದುಡಿತ ಅಂದರೆ ವಿಪರೀತ ಕೆಲಸ. ಇಪ್ಪತ್ತಾರು, ಕನಸಿನ ಗಂಟು ಅಂದರೆ ಅಲಭ್ಯವಾದುದು. ಇಪ್ಪತ್ತೇಳು, ಕನಸಿನ ಗೋಪುರ ಅಂದರೆ ಭ್ರಮೆ ಅಥವಾ ಫಲಿಸದ ಆಸೆ. ಇಪ್ಪತ್ತೆಂಟು, ಕಪಾಲ ಮೋಕ್ಷ ಅಂದರೆ ಕೆನ್ನೆ ಏಟು. ಇಪ್ಪತ್ತೊಂಬತ್ತು, ಕಪಿಮುಷ್ಟಿ ಅಂದರೆ ಬಿಗಿಯಾದ ಹಿಡಿತ. ಮೂವತ್ತು, ಕರುಳು ಕಿತ್ತು ಬರು ಅಂದರೆ ಬಹಳ ದುಃಖವಾಗು. ಮೂವತ್ತೊಂದು, ಕಲ್ಲು ಮನಸ್ಸು ಅಂದರೆ ಕಠಿಣ ಮನಸ್ಸು. ಮೂವತ್ತೆರಡು, ಕಲ್ಲು ಹಾಕು ಅಂದರೆ ವಿಘ್ನ ಉಂಟು ಮಾಡು. ಮೂವತ್ತ್ಮೂರು, ಕಸದ ಬುಟ್ಟಿಯಲ್ಲಿ ಹಾಕು ಅಂದರೆ ಅಲಕ್ಷಿಸು ಅಥವಾ ತಿರಸ್ಕರಿಸು. ಮೂವತ್ತ್ನಾಲ್ಕು, ಕಾಲಾಡು ಅಂದರೆ ತಿರುಗಾಡು ಅಥವಾ ಸುತ್ತಾಡು. ಮೂವತ್ತೈದು, ಕಾಮಾಲೆ ಕಣ್ಣಿನಿಂದ ನೋಡು. ಇದರ ಅರ್ಥ ಸಹಜವಲ್ಲದ ದೃಷ್ಟಿಯಿಂದ ನೋಡು.
ಮೂವತ್ತಾರು, ಕಾಲು ಕೀಳು ಅಥವಾ ಕಾಲು ತೆಗೆ ಅಂದರೆ ಹೊರಡು. ಮೂವತ್ತೇಳು, ಕಾಲೂರು ಅಂದರೆ ನೆಲೆಯಾಗಿ ನಿಲ್ಲು. ಮೂವತ್ತೆಂಟು, ಕಿಡಿಕಾರು, ಇದರ ಅರ್ಥ ಸಿಟ್ಟುಗೇಳು ಅಥವಾ ಉರಿದು ಬೀಳು. ಮೂವತ್ತೊಂಬತ್ತು, ಕಿವಿ ಕಚ್ಚು, ಚಾಡಿ ಹೇಳು. ನಲವತ್ತು, ಕಿವಿಕೊಟ್ಟು ಕೇಳು, ಇದರ ಅರ್ಥ ಗಮನವಿಟ್ಟು ಕೇಳು. ನಲವತ್ತೊಂದು, ಕಿರುಬೆರಳಲ್ಲಿ ಕುಣಿಸು ಅಂದರೆ ಹೇಳಿದಂತೆ ಕೇಳುವ ಹಾಗೆ ಮಾಡು. ನಲವತ್ತೆರಡು, ಕಿವಿಗೆ ಬೀಳು, ಆಕಸ್ಮಿಕವಾಗಿ ಕೇಳು. ನಲವತ್ತ್ಮೂರು, ಕಿವಿಗೆ ಹಬ್ಬವಾಗು, ಕೇಳಿ ಸಂತೋಷ ಉಂಟಾಗು. ನಲವತ್ನಾಲ್ಕು, ಕಿವಿ ನೆಟ್ಟಗಾಗು ಅಂದರೆ ಕೇಳುವ ಆಸಕ್ತಿ ಹೆಚ್ಚಾಗು. ಕಿವಿಯ ಮೇಲೆ ಹಾಕಿಕೊಳ್ಳು ಅಂದರೆ ಸರಿಯಾಗಿ ಕೇಳು. ನಲವತ್ತಾರು, ಕುತ್ತಿಗೆಗೆ ಕಟ್ಟಿಕೋ ಅಂದರೆ ಹೊಣೆ ಹೊತ್ತುಕೋ ಅಥವಾ ಮದುವೆಯಾಗು. ನಲವತ್ತೇಳು, ಕುರುಡು ನಂಬಿಕೆ ಅಂದರೆ ವಿವೇಕವಿಲ್ಲದ ನಂಬಿಕೆ. ನಲವತ್ತೆಂಟು, ಕೈಕಟ್ಟಿ ಕೂಡು ಅಂದರೆ ನಿರುಪಾಯನಾಗು. ನಲವತ್ತೊಂಬತ್ತು, ಕೈಕೊಡು ಅಂದರೆ ಮೋಸ ಮಾಡು. ಐವತ್ತು, ಕೈಗೆ ಬರು ಅಂದರೆ ಸಿಕ್ಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.